ನಗರಸಭೆಗೆ ಹೇಳಿ ಧಿಕ್ಕಾರ.
ಕೆಲಸ ಮಾಡಲಿಲ್ಲ. ಇದರಿಂದ ನಮ್ಮ ಸದಸ್ಯರಿಗೆಲ್ಲ ಅವಮಾನ ಆಗಿದೆ. ಅವ್ರ ಕೆಲಸ ಮಾಡದೇ ಇರೋದು ಅವ್ರ ಮೇಲೆ ಕ್ರಮ ಇಷ್ಟು ಮಾತ್ರ ತಗೊಂಡಿದ್ದಾರೆ. ಅವ್ರಿಗೆ ಫೈನಲ್ ನೋಟಿಸ್ ಕೊಟ್ಟಿದ್ದಾರೆ. ಇವರೆಲ್ಲ ಮಾಡ್ತಾ ಇರೋದ್ರಿಂದ ನಾವಿಲ್ಲಿ ತಲೆ ತಗ್ಗಿಸ್ಬೇಕು. ಏನ್ ಸರ್, ಹೆಂಗ್ ಸರ್ ನಾವು ಉತ್ತರ ಕೊಡೋದು? ಅಲ್ಲ, ಗುತ್ತಿಗೆದಾರ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲಲ್ಲ, ಹೇಳಿ ನಗರಸಭೆಗೆ ಧಿಕ್ಕಾರ.
ನಮ್ಮ ಕೌನ್ಸಿಲ್ ಬಂದು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ನಮ್ಮ ಕೌನ್ಸಿಲ್ ಬಂದ್ರೆ ನಮ್ಗೆ ಪವರ್ ಇರ್ತದೆ. ನಾವು ನೆಕ್ಸ್ಟ್ ಮುಂದಿನ ವಾರ ಸಭೆ ಕರೆದಿದ್ದೀವಿ. ಸಭೆ ಕರೆದ್ಬಿಟ್ಟು ಇದೇ ವಿಚಾರದಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಕರೆದು ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಸಭೆ ಕರೆದಿದ್ದೀರಿ. ನಾವು ಕೌನ್ಸಿಲ್ ಬಂದು ಇನ್ನೂ ವಾರ ಆಗಿಲ್ಲ. ಅಧ್ಯಕ್ಷರು ಉಪಾಧ್ಯಕ್ಷರು ಕೌನ್ಸಿಲರ್ಸ್ ಎಲ್ಲ ಸೇರಿ ಸಭೆ ಕರೆದು ಅದ್ರ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ನಾವು ಜನಗಳ ಪರವಾಗಿ ರಸ್ತೆ ಆಗ್ಬೇಕು ಅಂತ ಇದೀರಿ ನಾವು. ಆದ್ರೆ ಇಷ್ಟು ದಿವಸ ಜಿಲ್ಲಾಧಿಕಾರಿಗಳೇ ಆಡಳಿತ ಅಧಿಕಾರಿಗಳಾಗಿದ್ದು ಯಾಕೆ ಕ್ರಮ ಕೈಗೊಳ್ಳಿಲ್ಲ, ಯಾಕೆ ರಸ್ತೆ ಆಗ್ಲಿಲ್ಲ ಸರ್? ಇದೇನು ಅನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತದೆ.
ಸರ್, ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ ಇವಾಗ.
ಕೊಟ್ಟಿದ್ದೀರಿ ಸರ್, ಬೇರೆ ಇವಾಗ ಹದಿನೆಂಟು ಈಗ ಹದಿನೆಂಟು ತಿಂಗಳು ಗುತ್ತಿಗೆದಾರ ಅವಧಿ ಇರೋದು.
ಸರ್, ನೋಟಿಸ್ ಕೊಟ್ಕೊಂಡಿದ್ರ ಚಪ್ಪಲಿ ಸತ್ತೋಗ್ಲಿನಾ?
ಹದಿನೆಂಟು ತಿಂಗಳೊಳಗೆ ಪೂರ್ತಿ ಕೆಲಸ ಮುಗಿಸ್ಬೇಕಾಯ್ತು. ಹದಿನೆಂಟು ತಿಂಗಳಾದ್ರೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮುಗಿಸಿಲ್ಲ.
ಸರ್ ನೋಡಿ, ಈಗ ಏನಾಗಿದೆ ಅಂದ್ರೆ ನೋಡಿ, ಸದಸ್ಯರು ಗಮನಕ್ಕೆ ಬಂದಂಥದ್ದು ಅವರು ಅವ್ರಿಗೆ ನಂಬಿಕೆ ಇದೆ.
ಹೇಳಿ ಮಾತಾಡಿ.
ಆದ್ರೆ ನಾನು ಹೇಳೋದೇನಂದ್ರೆ, ಈ ರಸ್ತೆಯಲ್ಲಿ ವಯಸ್ಸಾಗಿರೋರು, ಮಕ್ಕಳು, ಸ್ವಲ್ಪ ಶಾಲಾ ಕಾಲೇಜುಗಳು ಜಾಸ್ತಿ ಇದೆ.
ಶಾಲಾ ಕಾಲೇಜುಗಳು, ಸ್ಕೂಲ್ ಮಕ್ಕಳು.
ಒಂದು ಒಂದು ಹೆಜ್ಜೆ ಇಟ್ರೆ ಅರ್ಧ ಅರ್ಧ ಅಡಿ ಹೋಗುತ್ತೆ. ಮಕ್ಕಳು ಬಿಟ್ಟರೆ ಹ್ಯಾಂಡಿಕ್ಯಾಪ್ಟ್ ಆದ್ರೆ ಯಾರು ನೋಡೋರು? ಯಾರು ನೋಡೋರಿಲ್ಲ ಸರ್. ನಮ್ಮ ಮಕ್ಕಳು ನಾವು ನೋಡ್ಕೊಬೇಕು, ನಮ್ಮ ವಯಸ್ಸಾಗಿರೋರು ನಾವು ನೋಡ್ಕೊಬೇಕು. ಆ ರಸ್ತೆಯಲ್ಲಿ ಕಸ ಎಷ್ಟಿರ್ತದೆ ಗೊತ್ತಾ? ಪ್ರತಿ ಸರಿ ಕಸ ರೋಡಲ್ಲಿ ಇರ್ತದೆ. ಅದರಿಂದ ಆಗೋ ಇನ್ಫೆಕ್ಷನ್ ಯಾರು ತಡೀತಾರೆ?
ರಸ್ತೆ ಮಾಡೋದಕ್ಕೆ ಬಿಡ್ತಾರಲ್ಲ, ಸ್ವಲ್ಪ ಕ್ಲಿಯರ್ ಆಗ್ಬಿಟ್ರೆ ಓಡಾಡೋಕೆ ಜನಕ್ಕೆ ಓಡಾಡೋಕೆ ಅನುಕೂಲ ಇದೆ.
ಅದರ ನಗರಸಭೆಯಿಂದ ಏನು
ಇಲ್ಲಿ ಖಾತೆ ಮಾಡಿಕೊಂಡು ನಮ್ದು ಅಂತ ಹಾಕಿದ್ದಾರೆ.
ರಸ್ತೆ ಮಾಡೋದು ಬಿಟ್ಟಿಲ್ಲ ಇಲ್ಲಿ.
ಹೇಳಿ ಆಲ್ರೆಡಿ ನಾವು
ರಸ್ತೆ ಮಾಡಕ್ ನೋಡಿ, ಇದು ರಸ್ತೆ, ಅದೇ ರಸ್ತೆ, ಅಲ್ಲಿ ಚರಂಡಿ ಇದೆ.
ಎಲ್ಲ ಮಾಡಿದ್ದಾರೆ, ಎಲ್ಲ ಫೈಟ್ ಮಾಡ್ತಾ ಇದ್ದಾರೆ. ಆದ್ರೆ ಕಮಿಷನರ್ಗೆ ಹೇಳಿ ಸ್ವಲ್ಪ ಆಸಕ್ತಿ ವಹಿಸಿ ಬೇಗ ಕ್ಲಿಯರ್ ಆಗ್ಬಿಟ್ರೆ ನೋಡಿ, ಈ ತರ ಸೆಂಟರ್ ರೋಡಲ್ಲಿ
ನೋಡಿ ಮೇಡಮ್, ಬನ್ನಿ, ಹಂಗೆ ಮುಂದೆ
ನೋಡಿ
ಕೇಸ್ ಹಾಕೋದು ಕಮ್ಮಿ.
ಬನ್ನಿ.
ನೋಡಿ ಮೇಡಮ್, ಈ ಕಡೆ ಮನೆಗಳಿಗೆಲ್ಲ ಅಲ್ಲಿ ಸಣ್ಣ ದಾರಿ ಇದೆ.
ನೋಡಿ, ಆ ಕಡೆ ಓಡಾಡಕ್ ಕೂಡ.
ಆಗಿದೆ.
ಇಲ್ಲ ಬಾ, ಸ್ವಲ್ಪ ಜಾಗ ಬಿಡು.
ಅವರು ಏನೋ ಕೆಲಸ ಸರಿಯಾಗಿ ಮಾಡಿಲ್ಲ, ಖರ್ಚು ಸಣ್ಣ ಪುಟ್ಟ ಕೆಲಸ ಮಾಡಿಲ್ಲ. ಅದಕ್ಕೆ ಅಧಿಕಾರಿಗಳನ್ನೆಲ್ಲ ಜೊತೆಯಲ್ಲಿ ಕರ್ಕೊಂಬಂದು ನಾವು ಇವತ್ತು ನೋಡಿ ನೋಡಿದೀವಿ. ಇದು ಮುಂದಿನ ಕ್ರಮ ಒಂದು ವಾರದಲ್ಲಿ ತಗೊಂತೀವಿ. ಒಂದು ವಾರದಲ್ಲಿ ಪ್ರಗತಿ ಪರಿಶೀ- ಪರಿಶೀಲನೆ ಸಭೆ ಕ- ಕರಿತಾ ಇದೀವಿ. ಅದಾದ್ಮೇಲೆ ಒಂದು ವಾರದ ಒಳಗಡೆ ಕೆಲಸ ಎಲ್ಲ ಶುರು ಮಾಡ್ತೀವಿ ಸರ್.
ವಾರ್ಡ್ ನಂಬರ್ ಎಷ್ಟು ಅಂತ ಇದು?
ಯಾವುದು? ಹದಿನೈದು.
ಹಾಂ, ಅಲ್ಲ, ವಿಸಿಟ್ ಮಾಡ್ತಿದ್ರಲ್ಲ ಒನ್ ಅವರು, ಏನೇನು ನೋಡಿದ್ರಿ, ಏನೇನು ಸಮಸ್ಯೆಗಳಿದೆ?
ಹಾ.
ಹೇಳಿ.
ವರ್ಷ ಕೆಲಸ ಮುಗಿಸ್ಬೇಕು ಅಂತ ಇರೋದು. ಅವರು ಯಾವುದೇ ರೀತಿ ಕೆಲಸಗಳನ್ನ ಅರ್ಧಂಬರ್ಧ ಮಾಡಿ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ, ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಮಾಡಿ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಜೊತೆಲಿ ಕರ್ಕೊಂಬಂದು ಅವ್ರಿಗೆಲ್ಲ ಸೂಚನೆ ನೀಡಿದ್ದೀವಿ. ಯಾವ್ಯಾವ್ದು ಮಾಡಬೇಕು, ಡ್ರೈನೇಜ್ಗಳು ಎಲ್ಲ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಹೇಳಿದೀವಿ. ರೋಡ್ ಅಷ್ಟೇ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದೀವಿ ಸರ್, ಮಾಡ್ಕೊಡ್ತಾರೆ ಅವ್ರು.
ಮತ್ತೆ ಡ್ರೈನೇಜ್ ಪ್ರಾಬ್ಲಮ್ ಇದೆ ಅಂತ ತುಂಬ ಜನ ಕಂಪ್ಲೇಂಟ್ಸ್.
ಹಾಂ ಹಾಂ ಅದೇ ಅದೇ ಎಲ್ಲ ಮಾತಾಡಿದೀವಿ. ಎಲ್ಲ ಸರ್ವೆ ಎಲ್ಲ ಮಾಡಿಕೊಂಡು ಅಳತೆ ಎಸ್ ಸಿ ಪಿ ಗ್ರಾಂಟ್ ಒಂದು ಮಾಡಿಸ್ಕೊಂಡು ಎಮ್ ಎಲ್ ಎ ಅವ್ರ ಹತ್ರ ಮಾತಾಡಿ ಎಸ್ ಸಿ ಪಿ ಗ್ರಾಂಟ್ ಬರೋ ಥರ ಮಾಡಿಕೊಂಡು ಅದು ಒಂದು ಸ್ಪೆಷಲ್ ಗ್ರಾಂಟ್ ಮಾಡಿಸ್ಕೊಂಡು ಡ್ರೈನೇಜ್ಗಳನ್ನೆಲ್ಲ ಕ್ಲೀನ್ ಮಾಡ್ತೀವಿ.
ಅಧಿಕಾರಕ್ಕೆ ಬಂದು ಇಷ್ಟು ದಿನ ಕೌನ್ಸಿಲರ್ ಆಗಿ ಇಷ್ಟು ದಿನ ಆಯ್ತಲ್ಲ, ಸಮಸ್ಯೆ ಈಗ ಗೊತ್ತಾಯ್ತಾ ಅಂತ?
ಕ್ಲೀನಾಗಿ ಹೊಸ ಡ್ರೈನೇಜ್ಗಳನ್ನೇ ಮಾಡಿಸ್ಕೊಡ್ತೀವಿ. ಸಮಸ್ಯೆ ಈಗ ಗೊತ್ತಾಗ್ಲಿಲ್ಲ, ಸಮಸ್ಯೆ ಅವತ್ತಿಂದ ಇರೋದು ನಮ್ಗೆ ಗೊತ್ತಿದೆ. ಅದನ್ನ ನಾವು ಮೀಟಿಂಗ್ ಅಲ್ಲೆಲ್ಲ ಅಧ್ಯಕ್ಷರ ಅಧ್ಯಕ್ಷರ ಗಮನಕ್ಕೆ, ಕೌನ್ಸಿಲ್ ಮತ್ತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ. ಇದ್ರ ಬಗ್ಗೆ ಯಾರು ಅಷ್ಟಾಗಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಇಷ್ಟು ದಿನ. ಇಷ್ಟು ದಿನ ನಮ್ಮ ಕೈಯಲ್ಲಿ ಯಾವುದೇ ಅಧಿಕಾರ ಇರ್ಲಿಲ್ಲ, ಬರೀ ನಾವು ಒಂದು ಹೇಳ್ಬೋದಾಗಿತ್ತು, ಬರ್ಬೋದಾಗಿತ್ತು ಅಷ್ಟೇ. ಅದನ್ನ ನಮ್ಮ ಕ ಈ ಕಮಿಷನರು ಸ್ವಲ್ಪ ಸ್ಪೆಷಲ್ ಆಗಿ ತಗೊಂಡು ಮಾಡ್ಕೊಡ್ಬೇಕಾಗಿತ್ತು. ಒಂದು ವರ್ಷದಿಂದ ನಮ್ಗೆ ಬಾಡಿ ಇರ್ಲಿಲ್ಲ. ನಮ್ಮ ಅಧ್ಯಕ್ಷರು ಇಲ್ಲದೆ ಇರೋ ಕಾರಣ ಎಲ್ಲ ಕೆಲಸಗಳು ಹಂಗೆ ಪೆಂಡಿಂಗ್ ಅಲ್ಲಿ ಇದ್ದೋಗಿದಾವೆ. ಆ, ಇವಾಗ ಬಾಡಿ ಫಾರ್ಮ್ ಆಗಿದೆ, ಆದಷ್ಟು ಕ್ಲಿಯರ್ ಮಾಡ್ಕೊಡಕ್ಕೆ ಟ್ರೈ ಮಾಡ್ತೀವಿ. ಅದು ಕಂದಾಯ ಅಧಿಕಾರಿಗಳ ಹತ್ರ ನೀವು ತಿಳ್ಕೊಬೇಕಾಗುತ್ತೆ ಸರ್.
ಈಗ ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರಿಬೋದು?
ಸರ್, ಒಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡ್ತೀವಿ.
ಕಡೆಗೆ ರೋಡ್ ಇದೆ ಇದು. ಇದು ಒಂದು ಸ್ವಲ್ಪ ಇದನ್ನ ಗಮನ
ಮೇಡಮ್, ಪಾರ್ಕ್ ಎಲ್ಲ ಇದೆ ಮೇಡಮ್.
ನಗಮ್ಮ ಏ ಮೇಡಮ್
ಕವರ್ಗಳು ಅದು ಇದು ಎಲ್ಲ ಪಾಪ.
ಇದು ಅಂಗನವಾಡಿ ಸ್ಕೂಲು. ಎಷ್ಟು ಸರಿ ಹಾವುಗಳಿದಾವೆ ಗೊತ್ತಾ? ಸಣ್ಣ ಸಣ್ಣ ಮಕ್ಕಳು ನೋಡಿ ಬನ್ನಿ ಮೇಡಮ್ ಅಂಗನವಾಡಿನ. ಮಾಡ್ಕೊಡೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಹಾವು ಮಾ ನಗಮ್ಮ ಮೇಡಮ್ ಪಿಳ್ಳೆ ಕಾಂಪೌಂಡ್ ಇದೆ ಮೇಡಮ್, ಕಾಂಪೌಂಡ್ ಇದೆ, ಚಪ್ಪಡಿ ಎಲ್ಲ ಇದೆ, ಕಾಂಕ್ರೀಟ್ ಹಾಕ್ಕೊಡ್ಬೇಕು ಸುತ್ತಲೂ. ಯಾಕಂತಂದ್ರೆ ಹಾವುಗಳು ಮೊನ್ನೆಗೆ ಮೂರ್ ನಾಲ್ಕು ಹಾವು ಹೋಗಿದ್ದಾವೆ ನೋಡಿ, ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ. ಆ ಮಕ್ಕಳ ವಿಚಾರದಲ್ಲಿ ತುಂಬಾ ತೊಂದರೆ ಆಗುತ್ತೆ. ಕೊಡಿಸ್ತೀನಿ ಮೇಡಮ್, ನಾನೇ ಕೊಡ್ತೀನಿ. ಇವ್ರಿಗೆ ಆಯಾ ಬೇರೆ ಇಲ್ಲ ಪಾಪ, ಇನ್ನ ಆಯಾ ಆಗಿದ ತಕ್ಷಣ ಇದು ಮಾಡ್ಬೋದು. ಆ ಎಮ್ಮನ ಒಬ್ಬರೇ ಅಡಿಗೆ, ಟೀಚರ್ ಅವ್ರು ಇರೋದು, ಅಡಿಗೆನೂ ಅವರೇ ಮಾಡೋದು, ಎಲ್ಲ ಇವರೇ ಮಾಡೋದು. ನೋಡಿ ಮೇಡಮ್, ಹಾವುಗಳೆಲ್ಲ ಬಂದೋಗಿದ್ದಾವೆ ಪಾಪ ಮೊನ್ನೆ ಎಲ್ಲ. ಅಡಿಗೆ ಮನೆ ಪಾತ್ರೆ ಎಲ್ಲ.
ಅಡುಗೆ ಎಲ್ಲ ಅವರೇ ಮಾಡ್ತಾರಾ?
ಹಾ, ಇವರೇ ಮಾಡ್ತಾರೆ. ಸುತ್ತು ಕಾಂಕ್ರೀಟ್ ಹಾಕ್ಕೊಡೋದಕ್ಕೆ ಒಂದು ಇದು ಮಾಡ್ಕೊಟ್ಬಿಡಿ.
ಭಾಳ ಚೆನ್ನಾಗಿ ಇಟ್ಟಿದ್ದಾರೆ ಮೇಡಮ್ ಅವರು.
ಹಾ, ಇದೆ.
ಮೇಡಮ್ ಪಾಪ ಆಯ ಬೇರೆ ಇಲ್ಲ ಅವ್ರಿಗೆ, ಅವ್ರೊಬ್ಬರೇ ಮಾಡೋ ಕೆಲಸ. ಮಕ್ಕಳನ್ನ ಕರ್ಕೊಂಬರ್ಬೇಕು, ಮತ್ತೆ ಮಕ್ಕಳನ್ನ ಬಿಡಬೇಕು, ಅವ್ರೊಬ್ಬರೇ ಮೇಡಮ್ ಇರೋದು ಇಲ್ಲಿ. ಅವ್ರು ಅದಕ್ಕೆ ಅಲ್ಲಿಗೂ ಇದೆಲ್ಲ ಮರಗಳೆಲ್ಲ ಇದು ಮಾಡಿಕೊಂಡು ಆ ಸೊಳ್ಳೆಗಳಿಗೆಲ್ಲ ಭಾಳ ಇದು ಮಾಡಿಕೊಂಡು ಇದ್ದಾರೆ ಮೇಡಮ್ ಇಲ್ಲಿ.
ಇದು ಅಪಾಯಿಂಟ್ ಮಾಡ್ಬೇಕಷ್ಟೇ, ಅಪ್ರೂವಲ್ ಎಲ್ಲ ಮಾಡಿ ಅರ್ಜಿಗಳೆಲ್ಲ ಹಾಕಿದ್ದಾರೆ.
ಅಲ್ಲ, ನಿನ್ನೆ ಪೇಪರ್ ನೋಟಿಫಿಕೇಶನ್ ಮಾಡಿದ್ರಲ್ಲ, ಅದರಲ್ಲಿ ಇದು ನೇಮ ಇದು ಮಾಡಿದಾರ
ಹ್ಮ್ ಇದೆ ಇದೆ.
ಸೆಲ್ಫಿ ಕೊಟ್ಟು ಮೀಡಿಯಾನಾ?
ಹತ್ತು ಹತ್ತು ಲೋಡ್ ಆಗೈತೆ.
ಫೈನಲ್.
ಡೈಲಿ ಹತ್ತಾರೆ ಅಲ್ಲಿ, ಡೈಲಿ ಹತ್ಕೊಂಡ್ಬಂದು ಅಲ್ಲೇ ಜನಗಳಾಗ್ತಾರೆ.
ಎತ್ಕೊಂಬಂದು ನಾವು ಹೆಚ್ಚಿದ್ರೂ ಮತ್ತೆ ಹಾಕ್ತಾರೆ.
ಅಕ್ಕ, ಎರಡು ದಿನ ಮೂರ್ ದಿನ ಕೂತ್ಕೊಂಡು ಕೂತ್ಕೊಂಡು ಹೇಳಿದೀರಿ ಇಬ್ರು ಕಸ ಹಾಕ್ಬೇಡ್ರ ಅಂತ. ಹಿಂಗ್ ಬರ್ತಾರೆ, ಟೂ ವೀಲರ್ ಹಿಂಗ್ ಹಾಕ್ತಾರೆ, ಹೋಗ್ತಾರೆ. ಇವಾಗ ನಾವು ಮಣ್ಣು ಹಾಕಿದ್ಮೇಲೆ ಕಮ್ಮಿ ಆಗಿರೋದಲ್ಲಿ ರಾಶಿ ರಾಶಿ ಬೀಳ್ತದೆ.
ಪಾಪ ಮಕ್ಕಳಿಗೆ ತೊಂದರೆ ಆಗೋದು.
ಚೆನ್ನಾಗಿ ಅರ್ಥ ಮಾಡ್ಕೊಂಡು ಕಸ ಹಾಕ್ಬಾರ್ದು, ನಾವು ಕಸ ತೆಗ್ದಿದ್ದಾರೆ.
ಇಲ್ಲ, ಚರಂಡಿ ಇಲ್ಲ, ಅದೊಂದು ಮಾತ್ರ ಸ್ವಲ್ಪ ಅದನ್ನು ನೀನೇ ತೋರ್ಸೋಣ, ನಾವ್ ಹೇಳೋದಕ್ಕಿಂತ ನೀವೇ ತೋರ್ಸಿ.
ಇದು ಕೂಡ ಅಪ್ರೂವಲ್ ಇಂಡಿಯಾ ಲೇಔಟ್ ಕೂಡ
ಹೋದ್ರೆ ಹಿಂಗೆ ಹೋಗ್ಬೇಕು ಸರ್.
ಹೋಗ್ಬೇಕು ಸರ್, ಈ ಕಡೆ ಈ ಕಡೆಗಂತೂ ಜಾಗ ಇಲ್ಲ, ಇಲ್ಲಿ ಅಡ್ಡ ಇದೆ
ಸರ್. ಮತ್ತೆ ಇದೇನಾಗ್ತದೆ? ಇಲ್ಲ ಅಂದ್ರೆ ಇದ್ರೊಳಗೆ ಒಂದು ಲೈನ್ ಕೊಡ್ಬೇಕು.
ಈ ಕಡೆ ಎಲ್ಲ ದಾರಿ ಇದ್ರೆ ಪ್ಲಾನ್ ಪ್ಲಾನ್ ಅಲ್ಲಿ ರೋಡೇ ಇರೋದು.
ಕೊಡಲ್ಲ ಸರ್, ಯಾರು ರೋಡ್ ಇದೆ, ಮೇನ್ ಡೇಟ್ ಕಟ್ಬಿಟ್ರೆ ಕಾಲೇಜಾಗ ರೋಡ್.
ವಾಟರ್ ಕೊಟ್ರೆ ಚರಂಡಿ ಇಲ್ಲಿ ಹೈಟ್ ಆಗುತ್ತೆ, ಒಂದು ಮನೆ ನೀರು
ಆಗಲ್ಲ ಸರ್, ಹೌದು, ಹಿಂಗೆ ಕೊಡ್ಬೇಕು, ಹಿಂಗೆ ಕೊಡ್ಬೇಕು. ಅವ್ರು ಕೊಡಲ್ಲ. ಅವ್ರು ಕಾಲೇಜ್ ಒಂದು ಇಪ್ಪತ್ತಾರು ಸಾವಿರ ಕೇಳಿದ್ರೆ ಪೋಸ್ಟರು ಕೇಳಿದ್ದಾರೆ, ಕೊಡಲ್ಲ. ಏನ್ ಮಾಡೋದು?
ಅಲ್ಲ ಆಗಿದೆ, ಇದು ವಾಟ ಇಲ್ಲಿ ಸಿಗಲ್ಲ ಅಂತ ಅವರೇ ಹೇಳ್ತಾರೆ. ಇದು ರೋಡ್, ಇದು ರೋಡ್, ಇದು ರೋಡ್ ಅಂತ ತೆಗ್ಸಿದ್ರೆ ಅಲ್ಲಿ ಐತಲ್ಲ ಚೇಂಬರ್.
ಇಲ್ಲ
ಎಲ್ಲ ಕೊಡ್ರಣ.
ಇದು ನೋಡಿ, ಇದು ಎಷ್ಟೈತೆ
ಪಿ ಡಿ ಪಿ ಡಿ ಅವರು ಮತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಗರಸಭೆಯ ಸ್ಥಳೀಯ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಈ ವಾರ್ಡ್ನ ಪರಿಶೀಲನೆ ಮಾಡಿದ್ದಾರೆ. ನಮ್ಮ ಹೋರಾಟಕ್ಕೆ ಸ್ಪಂದಿಸಿದ್ದಾರೆ. ಮತ್ತು ಒಂದು ವಾರದ ಒಳಗಾಗಿ ಈ ಒಂದು ಪ್ರತಿಯೊಂದು ಇದನ್ನು ಕೂಡ ಅನುಕೂಲ ಮಾಡಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ನಮ್ಮ ಹೋರಾಟವನ್ನು ವಾಪಸ್ ಪಡ್ಕೊಂಡಿದ್ದೇವೆ. ಮತ್ತು ಈ ಒಂದು ಹೋರಾಟ ನಮ್ಮ ಸ್ಥಳೀಯ ಒಂದು ವಾರ್ಡು ತುಂಬ ಚೆನ್ನಾಗಿ ಉದ್ಧಾರ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಮತ್ತು ಮುಂದಿನ ದಿನಗಳಲ್ಲಿ ಏನಾದ್ರೂ ಇವರು ಇದನ್ನು ಬಗೆಹರಿಸದೇ ಇದ್ದಲ್ಲಿ ಒಂದು ಉಗ್ರವಾದಂಥ ಒಂದು ಹೋರಾಟ ಮಾಡಿ ಇಲ್ಲಿಂದಲೂ ನಮ್ಮ ವಾರ್ಡಿಂದಲೂ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಆ ಎಚ್ಚರಿಕೆಯಿಂದ ಎಚ್ಚೆತ್ಕೊಂಡಂಥ ನಗರಸಭೆಯ ಅಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ನಮಗೆ ಸರಿಯಾಗಿ ಸ್ಪಂದಿಸಿದ್ದಾರೆ. ಮತ್ತು ನಡ್ಸ್ಕೊಡ್ತೀವಿ ನಿಮ್ಮ ವಾರ್ಡ್ನ ಪ್ರತಿಯೊಂದು ಕೆಲಸಗಳನ್ನು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ನಮ್ಮ ಇದನ್ನ ವಾಪಸ್ ಪಡ್ಕೊತಾ ಇದ್ದೀವಿ. ನನ್ನ ಹೆಸರು ವೇಣು ಅಂತ ಹೇಳ್ಬಿಟ್ಟು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು.